ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಶುದ್ಧ ದ್ವಾದಶಿ, ವಸಂತ ದ್ವಾದಶಿ ಅಂತ ಹೇಳಿ ಕರೀತಾರೆ. ಈ ದಿನದಲ್ಲಿ ದೇವರಿಗೆ ನಾವು ವಿಶೇಷವಾಗಿ ಫಲೋತ್ಸವವನ್ನು ಮಾಡಬೇಕು. ವರ್ಷದಲ್ಲಿ ಮಾಡಬೇಕಾಗಿರ್ತಕ್ಕಂಥ ಐದು ಉತ್ಸವಗಳಲ್ಲಿ ಇದು ಕೂಡ ಒಂದು. ಜ್ಯೇಷ್ಠ ಮಾಸದ ದ್ವಾದಶಿ ಕೂಡ ಫಲೋತ್ಸವವನ್ನು ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ವೈಶಾಖ ಮಾಸದಲ್ಲಿ ಕೂಡ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ದಮನೋತ್ಸವ, ಪವಿತ್ರೋತ್ಸವ, ಹಾಗೆ phalothsava, ಹೀಗೆ ಐದು ಉತ್ಸವಗಳು ಭಗವಂತನಿಗೆ ತುಂಬ ವಿಶೇಷ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದರಲ್ಲಿ ಈ phalothsava ಕೂಡ ಸೇರಿಕೊಳ್ಳುತ್ತೆ. ದೇವರಿಗೆ ಏಕಾದಶಿಯ ದಿನ ಅಧಿವಾಸ ಮಾಡಿ, ಅಂದರೆ ಒಂದು ಬಟ್ಟೆಯಲ್ಲಿ ಸುತ್ತಿಟ್ಟು ತೊಳೆದು ಒಂದು ಬಟ್ಟೆಯಲ್ಲಿ ಸುತ್ತಿಟ್ಟು ದ್ವಾದಶಿಯ ದಿನ ಬೆಳಗ್ಗೆ ಫಲೋತ್ಸವವನ್ನು ಮಾಡಬೇಕು. ಬಾಳೆಹಣ್ಣು, ಹಲಸಿನ ಹಣ್ಣು, ಮಾವಿನ ಹಣ್ಣು ಈ ಹಣ್ಣುಗಳನ್ನು ಉಪಯೋಗಿಸಿಕೊಂಡು ದೇವರಿಗೆ ಉತ್ಸವವನ್ನು ಮಾಡಬೇಕು. ಭಗವಂತನ ಮೂರ್ತಿಯ ಪಾದ ಪರ್ಯಂತ, ನಾಭಿ ಪರ್ಯಂತ, ಹೃದಯ ಪರ್ಯಂತ ಮತ್ತು ಕಂಠ ಪರ್ಯಂತ ಈ ರೀತಿಯಾಗಿ ಅಲಂಕರಿಸಬೇಕು. ಫಲೋತ್ಸವವನ್ನು ಪ್ರತಿಯೊಬ್ಬರು ಮನೆಯಲ್ಲಿ ದೇವರ ಮೂರ್ತಿ ಯಾವ ಮೂರ್ತಿ ಇರುತ್ತೋ ಆ ಮೂರ್ತಿಗೆ ಮಾಡಬಹುದು ಮತ್ತು ಎಷ್ಟು ಫಲ ಇದೆಯೋ ಅದರಿಂದ ಮಾಡಬಹುದು. phalothsava ವಿಧಿಂ ವಕ್ಷ್ಯೆ ಸಮಾಸಾದವಧಾರಾಯ ಕದಲೀಪನಸಂ ಚಾಮ್ರಂ ಫಲಾನಾಂ ಸಂಪ್ರಿ ಸಂಪ್ರಕೀರ್ತಿನಂ ಅಂತ ಹೇಳಿ ಹಣ್ಣುಗಳಿಂದ ಅಲಂಕಾರವನ್ನು ಮಾಡಿ. ಮತ್ತು ಇನ್ನೊಂದು ವಿಶೇಷ, ನಾಳೆ ವೈಶಾಖ ಶುದ್ಧ ದ್ವಾದಶಿ, ವೇದವ್ಯಾಸ ದೇವರ ಜಯಂತಿ. ಈ ಈ ದಿನ ಶ್ರದ್ಧಾಭಕ್ತಿಗಳಿಂದ ಪ್ರತಿಯೊಬ್ಬರೂ ಕೂಡ ವೇದವ್ಯಾಸ ಜಯಂತಿಯನ್ನು ಆಚರಣೆ ಮಾಡಬೇಕು. ಸತ್ಯವತಿ ಪರಾಶರರಲ್ಲಿ ಹಿಮಚ್ಛಾದಿತವಾದ ದ್ವೀಪದ ಮಧ್ಯೆ ಶ್ರೀ ವೇದವ್ಯಾಸ ದೇವರು ವೈಶಾಖ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನ ಅವತಾರ ಮಾಡಿದ್ದಾರೆ. ಅವತರಿಸಿದ ಕೂಡಲೇ ಉಪನಯನವನ್ನು ಮಾಡಿಸಿಕೊಂಡಂಥವರು ಬದರಿ ಕ್ಷೇತ್ರಕ್ಕೆ ತೆರಳಿ ವೇದಗಳನ್ನು ಉದ್ಧಾರ ಮಾಡಿ ಇತಿಹಾಸ ಪುರಾಣಾದಿಗಳನ್ನು ರಚನೆ ಮಾಡಿದ್ದಾರೆ. ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ ಹಾಗೆ ಹೇಳ್ತಕ್ಕಂಥ ನಾಣ್ಣುಡಿಯಂತೆ ಪ್ರತಿಯೊಂದು ತತ್ವಜ್ಞಾನವನ್ನು ಕೂಡ ನಾವು ಶ್ರೀ ವೇದವ್ಯಾಸ ದೇವರಿಂದಷ್ಟೇ ಪಡೆದುಕೊಳ್ಳಲು ಸಾಧ್ಯ. ಇಂತಹ ಶ್ರೀ ವೇದವ್ಯಾಸ ದೇವರು ಹೇಳಿದ್ದನ್ನೇ ಉಳಿದವರು ಪ್ರಚಾರವನ್ನು ಮಾಡಿದ್ದಾರೆ. ಅವರು ಹೇಳದೇ ಇರ್ತಕ್ಕಂಥ ಯಾವುದೇ ವಿಷಯ ನಮಗೆ ಉಳಿದಿಲ್ಲ. ಆದ್ದರಿಂದ ನಾವು ವೇದವ್ಯಾಸ ದೇವರ ಮೂಲಕವೇ ತತ್ವಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ. ಹಾಗಾಗಿ ಈ ವೇದವ್ಯ ಶ್ರೀ ವೇದವ್ಯಾಸ ದೇವರನ್ನು ನಾವು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಪೂಜಿಸಬೇಕು. ಅವರ ಹಾಡುಗಳು, ಸ್ತೋತ್ರಗಳನ್ನು ಹೇಳಿ ನಾವು ಪೂಜೆಯನ್ನು ಮಾಡಬೇಕು. ಶ್ರೀ ವೇದವ್ಯಾಸಾಯ ನಮಃ ಅಂತ ಹೇಳಿ ನಮಗೇನು ಬರಲಿಲ್ಲ ಅಂದರೆ ಶ್ರೀ ವೇದವ್ಯಾಸ ದೇ ದೇವರ ಈ ಮಂತ್ರವನ್ನು ಜಪ ಎಷ್ಟು ಸಾಧ್ಯವೋ ಅಷ್ಟು ಜಪವನ್ನು ಮಾಡೋದ್ರಿಂದ ವಾಕ್ಸಿದ್ಧಿ ಮತ್ತು ಜ್ಞಾನಸಿದ್ಧಿಗಳು ಶೀಘ್ರವಾಗಿ ನಮಗೆ ದೊರೆಯುತ್ತೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ನಿತ್ಯವೂ ಶ್ರೀ ವೇದವ್ಯಾಸ ದೇವರ ಆರಾಧನೆಯನ್ನು ನಾವು ಮಾಡಲೇಬೇಕು. ವೇದವ್ಯಾಸ ಜಯಂತಿಯ ದಿವಸ ಮತ್ತಷ್ಟು ಶ್ರದ್ಧಾಭಕ್ತಿಗಳಿಂದ ಅವರ ಆರಾಧನೆಯನ್ನು ನಾವು ಆಚರಿಸಿದರೆ ನಮಗೆ ಉತ್ತಮವಾದ ಫಲ ಸಿಗತ್ತೆ. ಪೂಜೆಯಲ್ಲಿ ಶ್ರೀ ವೇದವ್ಯಾಸ ದೇವರ ಪ್ರತಿಮೆಯನ್ನು ಇಟ್ಕೊಳ್ಬೇಕು. ಇದು ಇಲ್ಲ ಅಂದರೆ ಇದು ಉತ್ತಮ ಪಕ್ಷ. ಇದಿಲ್ಲ ಅಂದರೆ ಭಗವಂತನ ಯಾವುದೇ ಪ್ರತಿಮೆಯಲ್ಲಿ ಶ್ರೀ ವೇದವ್ಯಾಸ ದೇವರನ್ನು ಇಂದು ಆವಾಹನೆ ಮಾಡಿ ಷೋಡಶೋಪಚಾರ ಪೂಜೆಗಳಿಂದ ಸಂತೃಪ್ತಿಪಡಿಸಬೇಕು.
ಮತ್ತು ಅವರಿಗೆ ಅರ್ಘ್ಯವನ್ನು ಕೊಡಬೇಕು. ದ್ವೀಪೇ ಭಗಿನ್ಯಾಹ ಸ ಯಮಸ್ಯ ವಿಶ್ವಕೃತ್ ಪ್ರಕಾಶತೆ ಜ್ಞಾನ ಮರೀಚಿ ಮಂಡಲಃ ಪ್ರಭಾಸಯನ್ ಅಂಡಬಹಿಸ್ತ ಥಾಂತ ಸಹಸ್ರ ಲಕ್ಷಾಮಿತ ಭಾನು ದೀದಿಥಿ ಶ್ರೀ ವೇದವ್ಯಾಸಾಯ ನಮಃ ಇದಮರ್ಘ್ಯಂ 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 ಅಂತ ಹೇಳಿ ಅವರಿಗೆ ಅರ್ಘ್ಯವನ್ನು ಕೊಡಬೇಕು. ಶ್ರೀ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ವೇದವ್ಯಾಸರ ವರ್ಣನೆಯನ್ನು ಮಾಡಿದ್ದಾರೆ. ವೇದಪೀಠ ವಿರಿಂಚಿ ಭವಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಅದನಾದಿಕಾರಣ ಬಾದರಾಯಣ ಪಾಹಿ ಸತ್ರಾಣ. ಇನ್ನು ಈ ದ್ವಾದಶಿ ಜಾಮದಗ್ನ್ಯ ದ್ವಾದಶಿ ವ್ರತ ಅಥವಾ ಪರಶುರಾಮ ದ್ವಾದಶಿ, ಪೀತಕ ದ್ವಾದಶಿ ಅಂತ ಹೇಳಿ ಕರೀತಾರೆ. ಈ ವ್ರತವನ್ನು ಮಾಡೋದು ಸ್ವಲ್ಪ ಕಷ್ಟ, ಏಕೆಂದರೆ ಈ ವ್ರತವನ್ನು ಮಾಡ್ತಕ್ಕಂಥವರು ಶುಕ್ಲ ಪಕ್ಷದ ದಶಮಿಯಲ್ಲೇ ವ್ರತವನ್ನು ಸಂಕಲ್ಪ ಮಾಡಿಕೊಳ್ಬೇಕು. ಮತ್ತು ಏಕಾದಶಿ ದ್ವಾದಶಿ ಈ ದಿನ ಮೃತ್ತಿಕೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಿ ನಂತರ ಭಕ್ತಿಯಿಂದ ಭಗವಂತನನ್ನು ಆರಾಧನೆ ಮಾಡಿ ಭಗವಂತನಿಗೆ ಪಾದದಿಂದ ತಲೆಯವರೆಗೂ ಈ ಮಂತ್ರಗಳನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಜಾಮದಗ್ನ್ಯಾಯ ನಮಃ ಈ ಮಂತ್ರವನ್ನು ಹೇಳಿ ಸ್ವಾಮಿಯ ಪಾದಗಳನ್ನು, ಸರ್ವಧಾರಿಣೇ ನಮಃ ಅಂತ ಹೇಳಿ ಉದರವನ್ನು, ಮಧುಸೂದನಾಯ ನಮಃ ಅಂತ ಹೇಳಿ ನಡುವನ್ನು, ಶ್ರೀವತ್ಸಧಾರಿಣೇ ನಮಃ ಅಂತ ಹೇಳಿ ತೊಡೆಗಳನ್ನು, ಕ್ಷರಾಂತಕಾಯ ನಮಃ ಅಂತ ಹೇಳಿ ತೋಳುಗಳನ್ನು, ಶಿತಿಕಂಠಾಯ ನಮಃ ಅಂತ ಹೇಳಿ ಹುಬ್ಬುಗಳ ಮಧ್ಯವನ್ನು, ಅವುಗಳ ಹೆಸರಿನಿಂದಲೇ ಶಂಖಚಕ್ರಗಳನ್ನು, ಬ್ರಹ್ಮಧಾರಿಣೇ ನಮಃ ಬ್ರಹ್ಮಾಂಡಧಾರಿಣೇ ನಮಃ ಅಂತ ಹೇಳಿ ತಲೆಯನ್ನು ಅರ್ಚನೆ ಮಾಡಬೇಕು. ಹಿಂದಿನಂತೆ ದೇವರ ಮುಂದೆ ಪೂರ್ಣ ಕಳಶವನ್ನು ಸ್ಥಾಪನೆ ಮಾಡಬೇಕು. ಕಳಶದ ಮೇಲೆ ಬಿದಿರಿನ ಪಾತ್ರೆಯಲ್ಲಿ ಸುವರ್ಣದಿಂದ ಅಥವಾ ಬೆಳ್ಳಿಯಿಂದ ಅಥವಾ ತಾಮ್ರದಿಂದ ಪರಶುರಾಮ ಮೂರ್ತಿಯನ್ನು ಮಾಡಿಸಿಡಬೇಕು. ಮತ್ತು ಶುದ್ಧ ಎರಡು ವಸ್ತ್ರಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆ ದೇವರ ಬಲಗೈಲಿ ಪರಶು ಅಂದರೆ ಕೊಡಲಿಯನ್ನು ಹಿಡ್ಕೊಂಡಿರ್ತಕ್ಕಂತೆ ಮಾಡಿಸಿರ್ಬೇಕು. ಅರ್ಘ್ಯ ಪಾದ್ಯಾದಿಗಳಿಂದ ಬಗೆ ಬಗೆ ಹೂಗಳಿಂದ ಗಂಧಾದಿಗಳಿಂದ ಚೆನ್ನಾಗಿ ಪೂಜೆ ಮಾಡಿ ಅವನ ಅವನೆದುರುಗಡೆಯಲ್ಲಿ ಭಕ್ತಿಯಿಂದ ಧ್ಯಾನ ಮಾಡ್ತಾ ಜಾಗರಣೆಯನ್ನು ಮಾಡಬೇಕು. ಆ ರಾತ್ರಿ ಕಳೆದು ಸೂರ್ಯೋದಯದಲ್ಲಿ ಹಿಂದಿನಂತೆ ಬ್ರಾಹ್ಮಣರಿಗೆ ಎಲ್ಲವನ್ನ ದಾನವಾಗಿ ಕೊಡಬೇಕು. ಹೀಗೆ ಮಾ ಹೀಗೆ ವ್ರತವನ್ನು ಮಾಡಿದವನಿಗೆ ಆಗ್ತಕ್ಕಂಥ ಫಲವನ್ನು ತಿಳಿಸ್ತೀನಿ ಹೇಳು ಅಂತ ಕೇಳು ಅಂತ ಹೇಳಿ ದುರ್ವಾಸ ಮುನಿಗಳು ಹೇಳ್ತಿದ್ದಾರೆ. ಹಿಂದೆ ಅತಿ ಬಲಶಾಲಿಯೂ ಭಾಗ್ಯವಂತನೂ ಆದಂತಹ ವೀರಸೇನ ಅಂತ ಒಬ್ಬ ರಾಜ ಇರ್ತಾನೆ. ಅವನಿಗೆ ಮಕ್ಕಳಿರೋದಿಲ್ಲ. ಅವನು ಕಠಿಣ ತಪಸ್ಸನ್ನು ಮಾಡಬೇಕು ಅಂತ ಹೇಳಿ ತಪಸ್ಸು ಮಾಡ್ತಿರುವಾಗ ಆ ಜಾಗಕ್ಕೆ ಯಾಜ್ಞವಲ್ಕ ಮುನಿಗಳು ಬರ್ತಾರೆ. ಆ ಸ್ವಲ್ಪ ದೂರದಲ್ಲೇ ಬರ್ತಿರ್ತಕ್ಕಂಥ ಮುನಿಗಳನ್ನು ಅವರ ತೇಜಸ್ಸನ್ನು ಕಂಡು ವೀರಸೇನ ಕೈ ಮುಗಿದು ಸಾಷ್ಟಾಂಗ ಪ್ರಣಾಮ ಮಾಡಿ ಎದುರುಗೊಳ್ತಾನೆ. ಮತ್ತು ಯಾಜ್ಞವಲ್ಕರು ಕೇಳ್ತಾರೆ, ಯಾಕಪ್ಪ ಯಾಕೆ ತಪಸ್ಸನ್ನು ಮಾಡ್ತಿದ್ಯಾ, ನಿನಗೇನು ಆಗಬೇಕಾಗಿದೆ ಅಂತ ಕೇಳಿದಾಗ ಆ ದೊರೆ ಹೇಳ್ತಾನೆ, ನನಗೆ ಪುತ್ರ ಸಂತಾನ ಇಲ್ಲ, ಆದ್ದರಿಂದ ತಪಸ್ಸನ್ನು ಮಾಡ್ ಮಾಡ್ತಾಯಿದ್ದೀನಿ, ದೇಹದಂಡನೆ ಮಾಡ್ತಿದ್ದೀನಿ ಅಂತ ಹೇಳಿ. ಆಗ ಯಾಜ್ಞವಲ್ಕರು, ಬಹು ಕ್ಲೇಶದ ಈ ತಪಸ್ಸು ಬೇಡಪ್ಪ, ಅಲ್ಪಾಯಾಸದಿಂದಲೇ ನಿನಗೆ ಮಗು ಬರ್ತಾನೆ, ಮಗ ಹುಟ್ಟುತ್ತಾನೆ, ಇದಕ್ಕೆ ಸಂಶಯ ಇಲ್ಲ, ನಾನು ನಿನಗೆ ಒಂದು ವ್ರತವನ್ನು ಹೇಳ್ತೀನಿ, ಇದನ್ನು ಮಾಡು ಅಂತ ಹೇಳಿ ಈ ಜಾಮದಗ್ನಿ ವ್ರತವನ್ನು ತಿಳಿಸ್ತಾರೆ. ಆಗ ಕೀರ್ತಿವಂತನಾದಂತಹ ವೀರಸೇನ ರಾಜ ಈ ವೈಶಾಖ ಮಾಸ ಶುಕ್ಲ ಪಕ್ಷದ ದ್ವಾದಶಿ ಈ ವ್ರತವನ್ನು ಅವರಿಂದ ಉಪದೇಶ ತಗೊಂಡು ವ್ರತವನ್ನು ಮಾಡ್ತಾನೆ. ಉಪವಾಸ ವ್ರತವನ್ನು ಮಾಡಿ ಭಕ್ತಿ ಶ್ರದ್ಧೆಗಳಿಂದ ಈ ವ್ರತವನ್ನು ಮಾಡೋದಕ್ಕೆ ಅವನಿಗೆ ಸಿಗ್ತಕ್ಕಂಥ ಫಲ ಹೇಗೆ ಅಂದರೆ, ಪರಮಧಾರ್ಮಿಕನಾದಂತಹವನು, ಪುಣ್ಯ ಶ್ಲೋಕನಾದಂಥವನು, ಈಗಲೂ ಎಲ್ಲರ ಬಾಯಿಂದಲೂ ಹೊಗಳಿಸಿಕೊಳ್ತಕ್ಕಂಥ ನಳ ಅಂತ ಹೇಳಿ ಒಬ್ಬ ರಾಜ ಹುಟ್ಟುತ್ತಾನೆ, ಪುತ್ರ ಹುಟ್ಟುತ್ತಾನೆ. ಇವನೇ ನಳ ಮಹಾರಾಜ ಅಂತ ಹೇಳಿ ಮುಂದೆ ಪ್ರಸಿದ್ಧನಾಗ್ತಾನೆ. ಈ ಒಂದು ಈ ವ್ರತಕ್ಕೆ ಮುಖ್ಯ ಫಲ ಅಲ್ಲ ಇದು. ಈ ಜನ್ಮದಲ್ಲಿ ಸುಪುತ್ರ ಉದಿಸ್ತಾನೆ, ಸಿಗ್ತಾನೆ ನಿನಗೆ ಅಂತ ಹೇಳಿ ಕೀರ್ತಿವಂತ, ಶ್ರೀಮಂತ, ವಿದ್ಯಾವಂತ, ಇದೆಲ್ಲ ಈ ವ್ರತದಿಂದ ನಿನಗೆ ಸಿಗತ್ತೆ, ಇದರಲ್ಲಿ ಯಾವ ಸಂಶಯನೂ ಇಲ್ಲ. ಆದರೆ ಈ ವ್ರತವನ್ನು ಮಾಡ್ತಕ್ಕಂಥವರು ಒಂದು ಕಲ್ಪ ಕಾಲ ಬ್ರಹ್ಮಲೋಕದಲ್ಲಿ ಇರ್ತಾರೆ, ಅಪ್ಸರಾ ಸ್ತ್ರೀಯರೊಡ ಸಮೂಹಗಳೊಡನೆ ವಿಹರಿಸ್ತಿರ್ತಾರೆ ಮತ್ತು ಸೃಷ್ಟಿಯಲ್ಲಿ ಚಕ್ರವರ್ತಿಗಳಾಗಿ ಹುಟ್ಟಿ ಮೂವತ್ತು ಸಾವಿರ ಕಲ್ಪ ಅಲ್ಲಿ ಜೀವನ ಮಾಡ್ತಾರೆ. ಅಂದರೆ ಚಕ್ರವರ್ತಿಗಳಾಗಿ ಅಷ್ಟು ವರ್ಷ ಕಾಲ ಜಿ ದೇಶವನ್ನು ಆಳ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದ ಸಂದೇಹ ಇಲ್ಲ. ಇಷ್ಟು ಮಹಿಮೆ ಉಳ್ಳತಕ್ಕಂಥ ಈ ವ್ರತ, ಇದನ್ನು ಪ್ರತಿಯೊಬ್ಬರು ಮಾಡಿ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಇನ್ನು ಈ ದಿನ ವಿಶೇಷವಾಗಿ ನಾವು ಮಧುಸೂದನನ ಪೂಜೆಯನ್ನು ಮಾಡಬೇಕು. ಮಾಸ ನಿಯಾಮಕ ಮಧುಸೂದನ. ಅಗ್ನಿಷ್ಟೋಮ ಯಾಗದ ಫಲ ನಮಗೆ ಬರುತ್ತೆ ಮತ್ತು ಸೋಮಲೋಕ ಪ್ರಾಪ್ತಿಯಾಗತ್ತೆ ಈ ವ್ರತ ಮಾಡೋದ್ರಿಂದ. ಈ ದಿನ ಗುರು ಮಂಗ್ ಗುರು ಮಂಗಳರು ಸಿಂಹರಾಶಿಯಲ್ಲೂ ಸೂರ್ಯನು ಮೇಷರಾಶಿಯಲ್ಲೂ ಇದ್ದು ಹಸ್ತ ನಕ್ಷತ್ರ ವ್ಯತಿಪಾತ ಯೋಗ ಬಂದರೆ ವಿಶೇಷ ಯೋಗ. ಗೋಭೂ ಹಿರಣ್ಯ ವಸ್ತ್ರದಾನಗಳಿಂದ ಸರ್ವ ಪಾಪ ಪರಿಹಾರ ಆಗತ್ತೆ. ಶ್ರೀ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಮಧುಸೂದನನ ಒಂದು ಸ್ತೋತ್ರವನ್ನು ಹೀಗೆ ಸ್ತುತಿ ಮಾಡಿದ್ದಾರೆ. ಮಧುಸೂದನ ದಾನವ ಸೂದನ ವಂದೇ ದೈವತ ಮೋದಿತ ವೇದಿತ ಪಾದ ಅಂತ ಹೇಳಿ ಸುಂದರವಾಗಿ ಇದರ ಚಿತ್ರಣವನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಈ ಜಾಮದಗ್ನ ದ್ವಾದಶಿ ದಿನ ದ್ವಾದಶಿ ದಿನ ಪರಶುರಾಮ ದೇವರನ್ನು ನಾವು ಪೂಜೆ ಮಾಡ್ತೀವಲ್ಲ, ಅವು ನಾವು ಆಗ ಧ್ಯಾನ ಮಾಡಬೇಕಾಗಿರ್ತಕ್ಕಂಥ ರೂಪ ಅಂತರಂಗದಲ್ಲಿ ಕೂಡ ಮತ್ತು ಎದುರುಗಡೆ ಇರ್ತಕ್ಕಂಥ ಪರಶುರಾಮ ದೇವರಲ್ಲಿ ಎರಡನ್ನೂ ನಾವು ಚಿಂತನೆ ಮಾಡಬೇಕು. ನಮ್ಮ ಬಿಂಬಮೂರ್ತಿ ಇಲ್ಲಿ ಮುಂದೆ ಇದ್ದಾನೆ ಅಂತ ಹೇಳಿ ಚಿಂತನೆ ಮಾಡಿ ಇದನ್ನು ಧ್ಯಾನ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಅಂಗಾರವರ್ಣ ಮಭಿತೋಂಡ ಬಹಿ ಪ್ರಭಾಭಿರ್ವ್ಯಾಪ್ತಂ ಪರಶ್ವಧ ಧನುರ್ಧರ ಮೇಕ ವೀರಂ ಧ್ಯಾಯೇದ ಜೇಷ ಪುರುಹೂತ ಮುಖೈ ಸ್ತುವರ್ಭಿ ರಾವಿ ವೀತ ಮಾತ್ಮ ಪದವೀಂ ಪ್ರತಿಪಾದಯಂತಂ.
ಧ್ಯಾಯೇದ ಜೇಷ ಪುರುಹೂತ ಮುಖೈ ಸ್ತುವದ್ಭಿ ರಾವೀತ ಮಾತ್ಮ ಪದವೀಂ ಪ್ರತಿಪಾದಯಂತಂ. ಈ ಶ್ಲೋಕವನ್ನು ಹೇಳಿ ನಾವು ಅವರನ್ನು ಧ್ಯಾನ ಮಾಡಬೇಕು ಮತ್ತು ನಮಸ್ಕಾರಾದಿಗಳನ್ನು ಮಾಡಬೇಕು. ಈ ವ್ರತವನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಈ ಶ್ಲೋಕವನ್ನು ಹೇಳ್ಕೊಂಡು ಧ್ಯಾನವನ್ನು ಮಾಡಿ ಈ ಕಥೆಯನ್ನು ಕೇಳಿ, ಇದರಿಂದ ಕೂಡ ಅಷ್ಟೇ ಫಲ ನಮಗೆ ಸಿಗತ್ತೆ. ನಾಳೆ ಎಲ್ಲರೂ phalothsava ವನ್ನು ಮಾಡಿ, ಮಧುಸೂದನನ ಪೂಜೆಯನ್ನು ಮಾಡಿ, ವೇದವ್ಯಾಸ ಜಯಂತಿಯನ್ನು ಆಚರಣೆ ಮಾಡಿ ಮತ್ತು ಜಮದಗ್ನಿಯ ವ್ರತವನ್ನು ಕಥೆಯನ್ನು ಕೇಳಿ ಶ್ಲೋಕವನ್ನು ಹೇಳಿ. ಇದರಿಂದ ಎಲ್ಲ ಎಲ್ಲರಿಗೂ ಎಲ್ಲ ರೀತಿಯ ಶುಭ ಆಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.